ಆ ನಾನು ಮಾತ್ರ ನಾನು ಅಂದ್ವಲ್ಲ, ಆ ನಾನುವಿನ ಗುಟ್ಟು ತಿಳ್ಕೊಳ್ಳಿ ಸಾಕು. ಸಂಚಾರ ಮಾಡ್ತಾ ಇರೋದು ಇಂದ್ರಿಯಗಳ ಮೂಲಕ, ಅದು ಸೂಕ್ಷ್ಮ ಶರೀರ. ಅದನ್ನು ನೋಡ್ತಾ ಇರೋದು ಕಾರಣ ಶರೀರ. ಇವನು ಒಳ್ಳೆಯವನು, ಇವನು ಕೆಟ್ಟವನು, ಇವನು ಹೇಳಿದ ಹಾಗೆ ಅವನು ಕೇಳಿದರೆ ಅವನು ಒಳ್ಳೆಯವನು. ಸುನಾಮಿ ಎದುರುಗಡೆ ಹೋಗಿ ನಾವೆಲ್ಲ ನಿಂತ್ವಿ, ಧೀರಾದಿ ಧೀರರೆಲ್ಲ ನಿಂತಿದ್ದೀವಿ, ನಿಲ್ಲು ಸುನಾಮಿ ಅಂತ. ಆದರೆ ಗಾಳಿಗೆ ಓಡೋಗ್ತೀವಿ. ಯೋಗ ಅಂದ್ರೇನು? ಯುಜ್ಯತೆ ಇತಿ ಯೋಗ. ತನ್ನ ಎಲ್ಲ ಡಿಸೈರ್ಸನ್ನು ತನ್ನ ಬಿಂದುವಲ್ಲಿ ನಿಲ್ಲಿಸಿ ನೋಡ್ತಾ ಇರುತ್ತೆ. ಸುಮ್ಮನೆ ನೋಡೋದು, ಏನು ಬೇಕಾರಾಗಲಿ ನೋಡ್ತಾ ಕೂತಾ ಕೂತಾಗ ಈ ಎರಡು ಶರೀರ ಕೆಲಸ ಕಳ್ಕೊಳ್ತದೆ, ಆ ಶರೀರ ಫುಲ್ ಆ್ಯಕ್ಟಿವ್ ಆಗ್ತದೆ. ಈ ಶರೀರದ ಪಾಸಿಬಿಲಿಟಿ ಆದ ಜಿಮ್ಮು, ಕುಸ್ತಿ, ದುಡಿಮೆ ಎಲ್ಲ ಹೇಗಿದೆಯೋ ಸೂಕ್ಷ್ಮ ಶರೀರಕ್ಕೂ ಇದರ ಅಪ್ಪನಷ್ಟು ಪಾಸಿಬಿಲಿಟಿ ಇದೆ. It will make distance travel ಎಲ್ಲ ಗಾಳಿಯಿಂದ ಆದ ಶರೀರ, ಗಾಳಿಲೆಲ್ಲ ಸಂಚಾರ ಮಾಡ್ತದದು. ಕಾರಣ ಶರೀರದ ಪಾಸಿಬಿಲಿಟಿ ಇದರ ಅಪ್ಪನಷ್ಟಿದೆ. ಅದು ಬರೀ ಆಟಮಿಂದಾದ ಶರೀರಗಳು, ಅದರ ತಾಕತ್ತು ಇನ್ನೇ ಬೇರೆ ಥರ ಇದೆ. ಈ ಮೂರೂ ಶರೀರವನ್ನು ಪ್ರಾಣಾಯಾಮದಿಂದ ಕಳ್ಕೊಂಡವನು ಸ್ಪೇಸ್ ಆಗಿ ಹೋಗ್ತಾನೆ. ಅದನ್ನು ರಿಯಲೈಸೇಷನ್, ಅವನ ರಿಯಾಲಿಟಿಯ ಸ್ವರೂಪಕ್ಕೆ ಬಂದ. ಇಡೀ ಸೃಷ್ಟಿ ರೂಪದಲ್ಲಿದೆ ಈಗ. ಬುಧ, ಶುಕ್ರ, ಭೂಮಿ ಎಲ್ಲ ಇದೆ. ಎಲ್ಲವೂ ಸ್ಮ್ಯಾಶ್ ಆಯಿತು. ಸೂರ್ಯನೂ ಸ್ಮ್ಯಾಶ್ ಆದ. ಏನು ಉಳ್ಕೊಳ್ತು? ಒಂದು ಬೆಳಕು ಉಳ್ಕೊಳ್ತು. ಸೂರ್ಯನಿಗೆ ಪ್ರಭೆ ಕೊಡೋ ಒಂದು ಬೆಳಕುಂಟಲ್ಲ, ಅದು ಉಳ್ಕೊಳ್ತು. ಆ ಬೆಳಕು ಉಳ್ಕೊಂಡ ಮೇಲೆ ಆ ಬೆಳಕು ಮಾತ್ರ ನಿತ್ಯ ಇದ್ದಿದ್ದು. ಯಾಕೆ ಎಷ್ಟೋ ಸೃಷ್ಟಿಯಾಗಿ ಹೋಯ್ತು ಈ ಭೂಮಿಯಲ್ಲಿ. ಒಂದು ಲೈಟ್ ಇದೆ ಇಲ್ಲಿ, ಅದರ ಕೆಳಗೆ ನಾನು ಬಂದು ಕೂತೆ, ಈಗ ರೆಕಾರ್ಡಿಂಗ್ ಆಗ್ತಿದೆ. ಸ್ವಲ್ಪ ಹೊತ್ತಿಗೆ ಇಲ್ಲಿ ಯಾರೋ ಬಂದು ಅಡ್ಡ ಮಲಗ್ತಾನೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇನ್ನೊಬ್ಬ ಬಂದು ಇಲ್ಲಿ ಓಡಾಡ್ತಾನೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಒಬ್ಬ ಬಂದು ಕಳ್ಳ ಬಂದು ಇಲ್ಲಿ ಅಲ್ಲಿದ್ದೆಲ್ಲ ಕದ್ಕೊಂಡು ಬ್ಯಾಗ್ ಕಟ್ಕೊಳ್ತಾನೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಿ ಇಲಿ, ಇರುವೆ, ಮಂಗ ಎಲ್ಲ ಓಡಾಡ್ತದೆ. ಎಲ್ಲವೂ ನಡೀತಾ ಇದ್ದಿದ್ದು ಎಲ್ಲಿ? ಒಂದು ಬೆಳಕಿನ ಕೆಳಗೆ. ಬೆಳಕು ಶಾಶ್ವತವಾಗಿ ಸಾಕ್ಷಿ ರೂಪದಲ್ಲಿ ನೋಡ್ತಾ ಇದೆ. ಹೇಗೆ ನನ್ನ ಹೃದಯದಲ್ಲಿ ಚೈತನ್ಯ ಕೂತ್ಕೊಂಡು ನನ್ನ ಎಲ್ಲ ಆರ್ಗನ್ನಲ್ಲಿ ನಡೀತಿರೋ ಎಲ್ಲ ಆ್ಯಕ್ಷನ್ನು ರಿಯಾಕ್ಷನನ್ನು ಅಬ್ಸರ್ವ್ ಮಾಡ್ತಿರುತ್ತೆ. Lord is a observer, is not actor. Act ಮಾಡೋದು ಯಾವುದು? ನಿಮ್ಮ ಸೂಕ್ಷ್ಮ ಶರೀರ, ಮನಸ್ಸು. ಕಾರಣ ಆ್ಯಕ್ಟ್ ಮಾಡೋದಿಲ್ಲ. It's A observer. ಯಾವುದನ್ನು ಅಬ್ಸರ್ವ್ ಮಾಡ್ತಿದೆ? ಸೂಕ್ಷ್ಮವನ್ನು, ಸ್ಥೂಲವನ್ನು. ಶಾಸ್ತ್ರದಲ್ಲಿ ಇದಕ್ಕೆ ಎರಡು ಪಕ್ಷಿ ಅಂತಾರೆ. ಯಾಕೆ? ಸ್ಥೂಲಕ್ಕೆ ತಾಕತ್ತಿಲ್ಲ, ಸೂಕ್ಷ್ಮ ಕಾರಣ ಇಲ್ಲ. ಎರಡು ಪಕ್ಷಿ ಇದೆ, ಕಾರಣ ಒಂದು ಪಕ್ಷಿ, ಸೂಕ್ಷ್ಮ ಒಂದು ಪಕ್ಷಿ. ಸಂಚಾರ ಮಾಡ್ತಾ ಇರೋದು ಇಂದ್ರಿಯಗಳ ಮೂಲಕ, ಅದು ಸೂಕ್ಷ್ಮ ಶರೀರ. ಅದನ್ನು ನೋಡ್ತಾ ಇರೋದು ಕಾರಣ ಶರೀರ. ಅದಕ್ಕೆ ಭಗವಂತನನ್ನೇನು ಹೇಳ್ತಾನೆ? ಕಾರಣ ಪುರುಷ ಅಂತ. ಯಾರು ಈ ಸೃಷ್ಟಿಗೆ ಕಾರಣ ಆಗಿದ್ದಾನೆ ಅವ ಕಾರಣ ಪುರುಷ. ಯಾರು ಈ ಸೃಷ್ಟಿಯಲ್ಲಿ ಆ್ಯಕ್ಟ್ ಮಾಡ್ತಿದ್ದಾನೆ ಅವ ಮನುಷ್ಯ. ಮನಸ್ಸಿನ ಅಧೀನದಲ್ಲಿರೋ ಈಶ್ವರ ಮನುಷ್ಯ.
ಮನಸ್ಸನ್ನು ಗೆದ್ದ ಈಶ್ವರ ಮಹೇಶ್ವರ. ನೋಡಿ, ಸುಲಭ ಆಯ್ತು. ಮನಸ್ಸನ್ನು ದೊಡ್ಡ ಲೆವೆಲಲ್ಲೇ ಕಾನ್ಷಿಯಸ್ಸಲ್ಲಿ ನಿಲ್ಲಿಸಿದ ಮಹತ್ವ ತತ್ವದಲ್ಲಿ ಅವ ಮಹೇಶ್ವರ. ಮನಸ್ಸಿನ ಕೆಳಗಿನ ಸ್ಥಿತಿಯಲ್ಲಿದ್ದ ಅವ ಮನುಷ್ಯ. ಮನಸ್ಸಿನ ಇನ್ನೂ ಕೆಳಗೆ ಹೋದ ನಶ್ವರ. ಈಶ್ವರನೇ ನಾ ಅಂದರೆ ನೆಗೆಟಿವ್, ನಕಾರದಲ್ಲಿದ್ದ ಅವ ನಶ್ವರ. ನೋಡಿ, ಈಶ್ವರ ಅನ್ನುವ ಪದಕ್ಕೂ ಅರ್ಥವ್ಯಾಪ್ತಿ ಇದೆ, ಮನುಷ್ಯ ಅನ್ನೋ ಪದಕ್ಕೂ ಅರ್ಥವ್ಯಾಪ್ತಿ ಇದೆ, ಈ ನಶ್ವರ ಅನ್ನೋ ಪದಕ್ಕೂ ಅರ್ಥವ್ಯಾಪ್ತಿ ಇದೆ. ಈ ಮೂರಲ್ಲಿ ಇಡೀ ಡ್ರಾಮಾ ನಡೀತಾ ಇದೆ. ಇವನು ಒಳ್ಳೆಯವನು, ಇವನು ಕೆಟ್ಟವನು, ಇವನು ಹೇಳಿದ ಹಾಗೆ ಅವನು ಕೇಳಿದರೆ ಅವನು ಒಳ್ಳೆಯವನು, ಇವನು ಹೇಳಿದಾಗೆ ಕೇಳಲಿಲ್ಲ ಅಂದರೆ ಇವ ಕೆಟ್ಟವನು. ಅವನೇನೋ ಕೆಟ್ಟದ್ದು ಮಾಡ್ತಾನೇನೋ ಭಯದಲ್ಲಿ ಅವನನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಹೋಗೋದು, ಇವನೇನೋ ಒಳ್ಳೇದು ಮಾಡ್ತಾನೇನೋ ಭಯದಲ್ಲಿ ಇವನಿಂದ ಓಡೋಗೋದು. ನಾನು ಹೇಳೋದು, ಯಾರು ಯಾರಿಂದೆಯೂ ಹೋಗಬೇಡಿ, ನಿನಗೇನು ಸರಿ ಕಾಣುತ್ತೆ ನೀನು ಅದರಲ್ಲಿರು. Don't hurt anyone, go with your own way, because you are the unique species in the creation of my Lord. You believe it. ಸಾಲ ಆದರೂ ತೀರಿಸೋದು ನೀನೇ, ಸಾಲ ಮಾಡಿದ್ದು ನೀನೇ, ಸಾಲ ಕಳ್ಕೊಳ್ಬೇಕಾಗಿದ್ದು ನೀನೇ. ಭಗವಂತ ಅದಕ್ಕೆ ರೂಟ್ ತೋರಿಸ್ಬೋದು. ಹೇಗೆ ಶಾರೀರಿಕವಾಗಿ ಹೆಲ್ಪ್ ಮಾಡೋದೊಂದು ಪಾಸಿಬಿಲಿಟಿಯೋ, ಭಗವಂತ ಕಾರಣ ಶರೀರದಲ್ಲಿರೋದ್ರಿಂದ ಕಾಸ್ಮಿಕಲಿ ಅವನು ಹೆಲ್ಪ್ ಮಾಡ್ತಾನೆ. ಎಕ್ಸಾಂಪಲ್ ಕೊಡ್ಲಾ, ಸುನಾಮಿ ಬಂತು, ಸರ್ಕಾರದವರಿದ್ದಾರೆ, ನಮ್ಮ ಹತ್ರ ಇರೋ ಇನ್ಸ್ಟ್ರೂಮೆಂಟ್ ಇದೆ, ಸುನಾಮಿ ಎದುರುಗಡೆ ಹೋಗಿ ನಾವೆಲ್ಲ ನಿಂತ್ವಿ, ಇದೀರಾದಿದ್ದೀರರೆಲ್ಲ ನಿಂತಿದ್ದೀವಿ, ನಿಲ್ಲು ಸುನಾಮಿ ಅಂತ, ಆದರೆ ಗಾಳಿಗೆ ಓಡೋಗ್ತೀವಿ ನಾವು ಅಂತ ಬಿಲ್ಡಿಂಗ್ಗೆ ಹರ್ಕೊಂಡು ಹೋಗುತ್ತೆ. ಆ ಸುನಾಮಿಯನ್ನು ನಿಲ್ಲಿಸೋದು ಯಾರು? ಆ ಸುನಾಮಿಯನ್ನು ನಿಲ್ಲಿಸೋದು ಯಾರು? ಹಾಗಾದರೆ ಬಂದ ಸುನಾಮಿಯನ್ನು ಬರ್ಸಿದ್ದು ಯಾರು, ನಿಲ್ಲಿಸೋದು ಯಾರು? ಹಾಗಾದರೆ ಒಂದು ಕಾಸ್ಮಿಕ್ ಮ್ಯಾನೇಜ್ಮೆಂಟ್ ನಡೀತಿದೆ ಅಂತಾಯ್ತು ಪ್ರಪಂಚದಲ್ಲಿ. ಅಂಥ ಸುನಾಮಿಯಲ್ಲಿ ಹೊರಗೆಲ್ಲ ಹಾಳಾದರೂ ಒಳಗಿರೋ ಮೀನುಗಳು ಸೇಫಲ್ಲಿ ಇರ್ತವೆ. ಅದು ಹೇಗೆ? ಸಮುದ್ರದಿಂದನೇ ಹುಟ್ಟಿದ್ದದು, ಅದರ ಅಡಿ ಸೇಫಲ್ಲುಂಟು, ಮೇಲೆ ಸೇಫಲ್ಲಿಲ್ಲ. ಮೇಲಿರೋ ಮೀನುಗಳು ಹರ್ಕೊಂಡು ಹೋಗ್ತಾವೆ ಬಿಟ್ಟರೆ ಕೆಳಗಡೆ ಸೇಫಲ್ಲಿದೆ. ಯಾರು ಮ್ಯಾನೇಜ್ ಮಾಡ್ತಿದ್ದಾರೆ ಹಾಗಾದ್ರೆ ಆ ಸಮುದ್ರದೊಳಗೆ? ಇದನ್ನು ಟೈಡ್ ಮಾಡಿ ಹೊರಡಿಸಿದ್ದು ಯಾವುದು, ಅದನ್ನು ಶಾಂತ ಮಾಡಿದ್ದು ಯಾರು? ಗೌರ್ಮೆಂಟ್ ಅವರಂತೂ ಅಲ್ಲ. ಯಾವ ಯುನೆಸ್ಕೋ ವರ್ಲ್ಡ್ ಪೀಸ್ ಕಮಿಟಿ ಹೋಗಿ ಮೈಕಿಡಿದು ಕೇಳಿದರೆ ಸುನಾಮಿ ಏನು ಕೆಳಗೆ ಹೋಗೋದಿಲ್ಲ. ಹಾಗಾದರೆ ಅದು ಯಾರು? ಅದನ್ನು ಹುಡುಕಿ. ಈ ಶರೀರದೊಳಗೆ ಯಾರು ಒಳಗೆ ಕೂತು ಮಾತಾಡ್ತಿರೋದು ಹುಡುಕಿ. ಕಾರಣ ಶರೀರದ ID ಸಿಗ್ತದೆ. ಸ್ಥೂಲದ ID ಸಿಕ್ಕಿದೆ ನಿಮಗೆ, ಸನ್ ಆಫ್ ಫಾದರ್ ಮದರ್ ಎಲ್ಲ ಸಿಕ್ಕಿದೆ. ಯಾರೋ ಕೊಟ್ಟೊಂದು ID ಒಪ್ಪಿದ್ದೀವಿ. ಒಳಗಿರೋ ನಡೆಸ್ತಾ ಇರೋವನಿಗೂ ಒಂದು ID ಉಂಟಲ್ಲ, ಹುಡುಕು. ಅದಕ್ಕೆ ಗುರುಗಳೇ ಹೇಳೋದು, ನಾನು ಯಾರು, ನನ್ನ ಜನ್ಮದ ರಹಸ್ಯ ಏನು, ಅದನ್ನು ಸಾಧನೆ, ಶೋಧನೆ, ಧ್ಯಾನ, ಚಿಂತನೆ ಮೂಲಕ ಹುಡುಕಿಕೊಂಡಾಗ ಅವನಿಗೆ ತಾನು ಏನು ಮಾಡಬೇಕು ಅನ್ನೋ ಕರ್ಮದ ಅನುಗ್ರಹ ಮೇಲಿನ ಶಕ್ತಿಗಳಿಂದ ಸಿಗ್ತದೆ. ಅದಾದ ಮೇಲೆ ಅದರ ವಿಕಾಸ ಪಂಥ, ಆ ಜ್ಞಾನದಿಂದ ಮಾಡೋ ಕೆಲಸ ಸೇವೆ ಆಗುತ್ತೆ, ಸ್ವಾರ್ಥ ಆಗಲ್ಲ. ಮೋಹದಿಂದ ಮನೇಲಿ ಕೆಲಸ ಮಾಡ್ತೀವಿ ನಾವೆಲ್ಲ, ದುಡಿತೀವಿ, ಮಾಡ್ತಿಲ್ಲ ಅಂತಲ್ಲ ಕರ್ಮ. ದುಡಿತಾ ಇರೋದು ಯಾಕೆ? ಸಂಜೆ ಒಳ್ಳೆ ಊಟ ಹೊಡಿಬೇಕು, ನನ್ನ ಹೆಂಡ್ತಿಗೆ ಒಳ್ಳೆ ಊಟ ಹಾಕಬೇಕು, ಮಕ್ಕಳನಿಗೆ ಒಳ್ಳೆ ನೋಡ್ಕೊಳ್ಬೇಕು. ಯಾಕೆ ಎಲ್ಲ ಫಂಡ ನಡೀತಿರೋದು ಯಾಕೆ? ಅವ ಹೆಂಡ್ತಿಗೆ ಯಾಕೆ ಚಂದ ಊಟ ಹಾಕೋದು? ಸಂಜೆ ಅವಳು ರೊಮ್ಯಾನ್ಸಿಗೆ ಸಿಗಬೇಕು, ಅವಳು ನನಗೆ ಕೆಲಸ ಮಾಡಿಕೊಡ್ಬೇಕು, ನಾನು ಹೇಳಿದ್ದೆಲ್ಲ ಅವಳು ಸೇವೆ ಮಾಡಬೇಕು, ಅದಕ್ಕೆ ಇಷ್ಟು ಇನ್ವೆಸ್ಟ್ಮೆಂಟ್. ಮಗ ನಾನು ವಯಸ್ಸಾದಾಗ ನನ್ನನ್ನು ನೋಡಿಕೊಳ್ಬೇಕು, ನನಗೆ ನೀರು ಕೊಡಬೇಕು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು, ನನ್ನ ಕಂಟ್ರೋಲಲ್ಲಿ ಇರಬೇಕು, ಅದಕ್ಕಿಷ್ಟು ಇನ್ವೆಸ್ಟ್ಮೆಂಟ್. ಈ ನನ್ನ ಎಲ್ಲ ಸುಖ ಸವಲತ್ತುಗಳು ಆರಾಮ ನಡೀಲಿಕ್ಕೆ ನನ್ನ ಶರೀರ ಚೆನ್ನಾಗಿರಬೇಕು, 10 ಜನ ಸೈಟ್ ಹೊಡಿಬೇಕು, ಒಳ್ಳೆ ಅಧಿಕಾರ ಸಿಗಬೇಕು, ಒಳ್ಳೆ ಗಾಡಿಯಲ್ಲಿ ತಿರುಗಾಡಬೇಕು, ಚಿನ್ನದ ಪಾತ್ರೆಯಲ್ಲೇ ಊಟ ಮಾಡಬೇಕು, ಬೆಳ್ಳಿ ತಟ್ಟೆಯಲ್ಲೇ ನೀರು, ಲೋಟದಲ್ಲೇ ನೀರು ಕುಡಿಬೇಕು, ಇಂಥ ಬ್ರ್ಯಾಂಡೆಡ್ ಬಟ್ಟೆಯೇ ಹಾಕಬೇಕು, ಇಂಥ ಸೆಂಟೆ ಹೊಡಿಬೇಕು, ಇಂಥ ಬ್ರ್ಯಾಂಡೆಡ್ ಕಾಸ್ಟ್ಲಿ ಸೆಂಟ್ ಹೊಡಿಬೇಕು, ವಾಚ್ ಎದ್ದು ಕಾಣಬೇಕೆಲ್ಲ ನೀವು. ಇದು ಯಾವ ಇನ್ವೆಸ್ಟ್ಮೆಂಟ್? ದೇಹವನ್ನು ಅದರಿಂದ ಪಡೆಯೋ ಸುಖದ ಇನ್ವೆಸ್ಟ್ಮೆಂಟ್. ಹಾಗಾದರೆ ಬದುಕ್ತಿದ್ದೀರಾ? ಬದುಕ್ತಾ ಇದ್ದೀವಿ ಒಂದು ಅಜೆಂಡದಲ್ಲಿ, ನಾನು ಮಾತ್ರ. ತಪ್ಪಲ್ಲ, ಅದೊಂದು ಪ್ರೈಮರಿ ಎಜುಕೇಷನ್. ಹೈಯರ್ ಎಜುಕೇಷನ್ ಇನ್ನೊಂದುಂಟು. ಆ ನಾನು ಮಾತ್ರ ನಾನು ಅಂದ್ವಲ್ಲ, ಆ ನಾನುವಿನ ಗುಟ್ಟು ತಿಳ್ಕೊಳ್ಳಿ ಸಾಕು, ಅಲ್ಲೇ ಧ್ಯಾನ ಶುರುವಾಗ್ತದೆ. ಈ ಹೈಟೆಕ್ ಡ್ರಾಮಾದ ಮೂಲ ಯಾರು? ಬಂದವನು ಇಲ್ಲ, ಬಂಧುಗಳು ಇಲ್ಲ, ಇಂದು ಇಲ್ಲಿರುವವನು ಇಲ್ಲ, ಇದ್ದಾನೆ ಆದರೆ ಪರ್ಮನೆಂಟ್ ಅಲ್ಲ. ಇದನ್ನೇ ಶಂಕರಾಚಾರ್ಯರು ಬ್ರಹ್ಮ ಸತ್ಯ ಜಗತ್ಮಿಥ್ಯ, ಆ ಬೆಳಕು ಮಾತ್ರ ಸತ್ಯ, ಆ ಬೆಳಕಿನಿಂದ ಬಂದ ಈ ಕ್ಯಾರೆಕ್ಟರ್ಗಳೆಲ್ಲ ತಕ್ಕ ಮಟ್ಟಿಗೆ ಸತ್ಯ, ಆದರೆ ಮಿಥ್ಯ.